ನಮ್ಮ ಸಮುದಾಯದ ಬಗ್ಗೆ ಜಾತಿ ಗಣತಿ ಸಮೀಕ್ಷೆಯನ್ನು ಒಳಗೊಂಡಿದ್ದಾರೆ. ಇದರಿಂದ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಮೆನ್ಷನ್ ಮಾಡಿ, ಉಪಜಾತಿಯಲ್ಲಿ ಮಾದಿಗ ಎಂದು ಸಮೀಕ್ಷೆ ಮಾಡಿ, ಎಲ್ಲರೂ ಮುಂದೆ ಬಂದು ದಯಮಾಡಿ ಮಾದಿಗ ಎಂದು ಜಯಘೋಷದೊಂದಿಗೆ ನಾವು ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೋರುತ್ತೇವೆ.
ಎಸ್ಸಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ತಪ್ಪದೇ ಭಾಗವಹಿಸಿ.
ಈಗ ಒಳ ಮೀಸಲಾತಿಗಾಗಿ ಐದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೆ ಮಾದಿಗ ಅಂತ ಬರ್ಸ್ಲೇಬೇಕು.
ಉಪಜಾತಿ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸಿ. ಎಸ್, ಇದು ಮಾದಿಗ ಸಮುದಾಯದ ಒಕ್ಕೊರಲ ಮನವಿ. ಮಾದಿಗ ಸಮುದಾಯದ ಸುದೀರ್ಘ ಹೋರಾಟಕ್ಕೆ ಮಣಿದ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯಲ್ಲಿ ಜಾತಿವಾರು ಸಮೀಕ್ಷೆಗೆ ಮುಂದಾಗಿದೆ. ಆಲ್ರೆಡಿ ಮನೆ ಮನೆ ಸಮೀಕ್ಷೆ ನಡೀತಾ ಇದೆ. ಮೂರು ಹಂತದಲ್ಲಿ ಸಮೀಕ್ಷೆ ನಡೆಯಲಿದ್ದು, ಸೋಮವಾರದಿಂದ ಮನೆ ಮನೆ ಸಮೀಕ್ಷೆ ಆರಂಭವಾಗಿದೆ. ಹೀಗಾಗಿ ಮನೆ ಮನೆಗೆ ಬರುವ ಗಣತಿದಾರರಿಗೆ ತಮ್ಮ ಜಾತಿ ಯಾವುದು ಎಂಬುದನ್ನು ಸಮೀಕ್ಷೆದಾರರಿಗೆ ತಿಳಿಸಲು ಎಲ್ಲ ಸಮುದಾಯದಿಂದಲೂ ಜಾಗೃತಿ ಶಿಬಿರ, ಜಾಗೃತಿ ಜಾಥಾ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಒಳ ಮೀಸಲಾತಿಗಾಗಿ ಸುದೀರ್ಘ ಹೋರಾಟ ನಡೆಸುತ್ತಾ ಬರ್ತಿರುವ ಮಾದಿಗ ಸಮುದಾಯ ಈ ವಿಚಾರದಲ್ಲಿ ಒಂದ್ ಹೆಜ್ಜೆ ಮುಂದಿಟ್ಟಿದೆ. ಮನೆಗೆ ಸಮೀಕ್ಷೆದಾರರು ಬಂದಾಗ ಜಾತಿ ಕಾಲಂನಲ್ಲಿ ಏನೆಂದು ನಮೂದಿಸಬೇಕು ಎಂಬುದರ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ಕೆ ಮುಂದಾಗಿದೆ. ಮಾದಿಗ ಸಮುದಾಯಕ್ಕೆ ಇದೊಂದು ಸುವರ್ಣ ಅವಕಾಶ. ಮಾದಿಗ ಅಂತ ಹೇಳ್ಕೊಳ್ಳಲು ಬೇಡವೇ ಬೇಡ ಸಂಕೋಚ. ಎಸ್, ಈ ಸಮುದಾಯದಲ್ಲಿ ಒಂದು ಸಂಕೋಚ, ಹಿಂಜರಿಕೆ ಮನೋಭಾವನೆ ಇದೆ. ಅದೇನು ಅಂದ್ರೆ, ಎಲ್ಲಿ ತಮ್ಮ ಒರಿಜಿನಲ್ ಜಾತಿ ಹೇಳಿದ್ರೆ ಯಾರು ತಮ್ಮನ್ನ ಹೇಗೆ ನೋಡ್ತಾರೆ ಎಂಬ ಅಳಕು ಇದೆ. ಅದರಲ್ಲೂ ನಗರ ಪ್ರದೇಶಗಳಲ್ಲಿ ಇದು ತುಂಬಾ ಜಾಸ್ತಿನೇ ಇದೆ. ನಗರ ಪ್ರದೇಶಗಳಲ್ಲಿ ಅರ್ಧಕ್ಕರ್ಧ ಜನ ಮಾದಿಗ ಅಂತ ಹೇಳ್ಕೊಳ್ಳಲು ಹಿಂದೇಟು ಹಾಕ್ತಿದ್ದಾರೆ. ಯಾಕಂದ್ರೆ ಎಲ್ಲಿ ಬಾಡಿಗೆಗೆ ಮನೆ ಕೊಟ್ಟಿರುವ ಮನೆ ಮಾಲೀಕರು ತಮ್ಮನ್ನ ಕೀಳಾಗಿ ಕಾಣ್ತಾರೆ ಎಂಬ ಕೀಳರಿಮೆ. ಇದನ್ನ ಇದೇ ರೀತಿ ಮುಂದುವರಿಸಿಕೊಂಡು ಈಗಲೂ ಹೋದ್ರೆ ಈಗ ಬಂದಿರುವ ಸುವರ್ಣ ಅವಕಾಶ ಮಿಸ್ ಆಗಲಿದೆ. ತಮ್ಮ ಸಮುದಾಯಕ್ಕೆ ಸಿಗ್ಬೇಕಾದ ಸವಲತ್ತು ಬೇರೆಯವರ ಪಾಲಾಗೋ ಆತಂಕ ಕಾಡತೊಡಗಿದೆ. ನಾವು ಅನುಭವಿಸಿದ್ದು ಸಾಕು, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗಾದ್ರೂ ಸಿಗ್ಬೇಕಾದ ಸವಲತ್ತು ಸಿಗ್ಲಿ ಎಂಬ ಸದುದ್ದೇಶದಿಂದ ಮಾದಿಗ ಸಮುದಾಯದ ಮುಖಂಡರು ಜಾಗೃತಿ ಮೂಡಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಇವತ್ತು H D Kote ತಾಲೂಕಿನ ಚುನಾಯಿತ ಸಮುದಾಯದ ಜನಪ್ರತಿನಿಧಿಗಳು, ಮಹಿಳಾ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಜಾತಿ ಕಾಲಂ ಸೊನ್ನೆ ಆರು ಒಂದರಲ್ಲಿ ಮಾದಿಗ ಎಂದು ನಮೂದಿಸಬೇಕು ಅಂತ ಸಮುದಾಯದ ಮುಖಂಡರಲ್ಲಿ ಮನವಿ ಮಾಡಿದ್ರು.
ನನ್ನ ಹೆಸರು ಪವಿತ್ರ ನಾಗರಾಜ್, ಬೂದ್ನೂರಿಂದ ಮಾದಿಗ ಮುಖಂಡ ಮಹಿಳೆಯಾಗಿ ಮಾತಾಡ್ತಾ ಇದ್ದೀನಿ. ನಮ್ಮ ಸಮುದಾಯದ ಬಗ್ಗೆ ಜಾತಿ ಗಣತಿ ಸಮೀಕ್ಷೆಯನ್ನು ಒಳಗೊಂಡಿದ್ದಾರೆ. ಇದರಿಂದ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಮೆನ್ಷನ್ ಮಾಡಿ, ಉಪಜಾತಿಯಲ್ಲಿ ಮಾದಿಗ ಎಂದು ಸಮೀಕ್ಷೆ ಮಾಡಿ, ಎಲ್ಲರೂ ಮುಂದೆ ಬಂದು ದಯಮಾಡಿ ಮಾದಿಗ ಎಂದು ಜಯಘೋಷದೊಂದಿಗೆ ನಾವು ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೋರುತ್ತೇವೆ.
H D Kote taluk Krishnapura ಗ್ರಾಮದ ಆ ಸುಂದರಮ್ಮ ಎಂಬ ಮಹಿಳೆ ನಾನು ನಾನೇ ನನಗ್ ವಿದ್ಯಾವಂತೆ ನಾನು, ನನಗೆ ಗೊತ್ತಿಲ್ದೇನೆ ಸುಮಾರು ನನ್ನ ಜಾತಿ ಪ್ರಮಾಣನೆಲ್ಲ ಆದಿ ಕರ್ನಾಟಕ ಅಂತ ಬರ್ಸ್ಬಿಟ್ಟಿದೆ. ಈಗ ಒಳ ಮೀಸಲಾತಿಗಾಗಿ ಐದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೆ ಮಾದಿಗ ಅಂತ ಬರ್ಸ್ಲೇಬೇಕು. ಅದು ಯಾವ ಜಾತಿ ಗಣತಿಗೆ ಬಂದಾಗ ಜಾತಿ ಕಾಲಂನಲ್ಲಿ ಸೊನ್ನೆ ಆರು ಒಂದು ಎಂದು ಬರುತ್ತದೆ, ಅದರಲ್ಲಿ ಮಾದಿಗ ಎಂದು ಬರೆಸಿ, ಬೇರೆ ಜಾತಿ ಯಾವುದು ಹೇಳಬೇಡಿ.
ಸಂತ ಸರ್ಗೂರು ಪಟ್ಲ ಪಂಚಾಯಿತಿ ಸದಸ್ಯರು ಅಲ್ಲಿ ನಮ್ಗೆ ಎಲ್ಲ ಮಾದಿಗರು ಅಂದ್ಕೊಂಡು ಇದು ಮಾಡಬೇಕು ಅಂತ ನಾವು ಎಲ್ಲನೂ ಕರೆದವ ಮಾಡ್ತಾವಿ. ಅವರೆಲ್ಲ ಬಂದಾಗ ನೀವು ಮಾದಿಗರು ಅಂತ ಮೀಸಲಾತಿ ಬರೀ.
ನಾವು ನನ್ನ ಹೆಸರು ರಾಜೇಶ್ವರಿ ಶ್ರೀನಿವಾಸು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಚೊಕ್ಕೋಡನಹಳ್ಳಿ. ಈ ಕಾಲಂ ಅರವತ್ತ ಒಂದರಲ್ಲಿ ಮಾದಿಗ ಎಂಬ ಬರ್ಸ್.
H D Kote taluk Krishnapura ward number ಹದಿನೇಳು ಶಾಂತಮ್ಮ ಅವರು ಮನೆಗೆ ನಮ್ಮ ಜಾತಿ ಕಾಲಂನಲ್ಲಿ ಸೊನ್ನೆ ಆರು ಒಂದು ಅಂತ ಬರುತ್ತೆ, ಮಾದಿಗ ಜನಾಂಗ ಅಂತ ಬರೆಸಿ. ದಯವಿಟ್ಟು ನಮ್ಮ ಜನಾಂಗದವರು ಪ್ರತಿಯೊಂದು ಇದನ್ನ ಕಾಲಮಲ್ಲಿ ಸೊನ್ನೆ ಆರು ಒಂದು ಅಂತ ಬರೆಸಿ, ಮಾದಿಗ ಜನಾಂಗ ಅಂತ ಬರೆಸಿ ದಯವಿಟ್ಟು ನಮ್ಮ ಜಾತಿ ಜನಾಂಗ.
ವೀಕ್ಷಕರೇ, ರಾಜ್ಯದಲ್ಲಿ ಒಳ ಮೀಸಲಾತಿ ಕುರಿತು ಮೂರು ದಶಕಗಳ ನಿರಂತರ ಬೇಡಿಕೆ ಒತ್ತಾಯಗಳ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಕಲ್ಪಿಸಲು ಮುಂದಾಗಿದೆ. ಪರಿಶಿಷ್ಟ ಜಾತಿಗಳಲ್ಲಿ ನೂರ ಒಂದು ಒಳಪಂಗಡಗಳಿದ್ದು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ವೈಜ್ಞಾನಿಕವಾಗಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಲು ಸರ್ಕಾರ ನಿರ್ಧರಿಸಿದೆ. ಇದರ ಅಂತಿಮ ಘಟ್ಟವಾಗಿ ಮೇ ಐದರಿಂದಲೇ ಜಾತಿವಾರು ಸಮೀಕ್ಷೆ ಶುರುವಾಗಿದೆ. ಒಳ ಮೀಸಲಾತಿ ಜಾತಿ ಸಮೀಕ್ಷೆಯನ್ನ ಮೂರು ಹಂತಗಳಲ್ಲಿ ಮಾಡಲಾಗುತ್ತೆ. ಮೇ ಹದಿನೇಳರವರೆಗೂ ನಡೆಯುವ ಮೊದಲ ಹಂತದಲ್ಲಿ ಸಮೀಕ್ಷೆದಾರರು ಪರಿಶಿಷ್ಟ ಸಮುದಾಯದ ಮನೆ ಮನೆಗಳಿಗೆ ಭೇಟಿ ನೀಡಿ ಜಾತಿ ವಿವರ ಪಡೆಯಲಿದ್ದಾರೆ. ಈ ವೇಳೆ ಆಯಾಯ ಸಮುದಾಯದವರು ತಮ್ಮ ಜಾತಿ ಯಾವುದು ಅಂತ ಸ್ಪಷ್ಟವಾಗಿ ಹೇಳಬೇಕಾಗಿದೆ. ಉದಾಹರಣೆಗೆ ಮಾದಿಗ ಸಮುದಾಯದವರು ಮೂಲ ಜಾತಿಯಲ್ಲೂ ಮಾದಿಗ ಅಂತ ನಮೂದಿಸಬೇಕು. ಉಪಜಾತಿ ಕಾಲಂ ಸೊನ್ನೆ ಆರು ಒಂದರಲ್ಲೂ ಮಾದಿಗ ಅಂತ ನಮೂದಿಸಬೇಕು. ಇನ್ನು ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಎರಡನೇ ಹಂತದ ಸಮೀಕ್ಷೆ ನಡೆಯಲಿದೆ. ಮನೆ ಮನೆ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳದೇ ಇರುವವರು ಈ ಎರಡನೇ ಹಂತದ ಸಮೀಕ್ಷೆಯಲ್ಲಿ ತಮ್ಮ ಜಾತಿ ನೋಂದಾಯಿಸಿಕೊಳ್ಳಬಹುದು. ಆಯಾಯ ಪ್ರದೇಶಗಳಲ್ಲಿ ವಿಶೇಷ ಶಿಬಿರಗಳನ್ನು ಕೈಗೊಂಡು ಮನೆ ಭೇಟಿಯಲ್ಲಿ ಬಿಟ್ಟು ಹೋದ ಪರಿಶಿಷ್ಟ ಜಾತಿ ಕುಟುಂಬಗಳ ಮಾಹಿತಿಯನ್ನ ಸಮೀಕ್ಷೆದಾರರು ಸಂಗ್ರಹಿಸ್ತಾರೆ. ಮೂರನೇ ಹಂತದ ಜಾತಿ ಗಣತಿ ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ನಡೆಯಲಿದೆ. ಮೊದಲನೇ ಹಾಗೂ ಎರಡನೇ ಹಂತದ ಜಾತಿ ಗಣತಿಯಲ್ಲಿ ಜಾತಿ ವಿವರ ಹೇಳಿಕೊಳ್ಳದೇ ಇರುವವರು ಸ್ವಯಂ ಘೋಷಣೆ ಸಮೀಕ್ಷೆಗೆ ಒಳಗಾಗಬಹುದು, ಅಂದ್ರೆ ಆನ್ಲೈನ್ನಲ್ಲಿ ನೋಂದಾಯಿಸಿಕೊಳ್ಳಬಹುದು.
ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ.
ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ,
ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ.
ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ.
H D ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.